ಚೆನ್ನಾಗಿದೆ ಮತ್ತು ಇಲ್ಲಿ ಸಿಬ್ಬಂದಿ ಕೂಡ ಎಲ್ಲ ಇದ್ದಾರೆ. ಆದರೆ ಸಮರ್ಪಕವಾಗಿ ಇಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಇಲ್ಲಿ ಏನು ಯಾವ ಪ್ರಮಾಣದಲ್ಲಿ ಇಲ್ಲಿ ರೋಗಿಗಳು ಬರಬೇಕು, ಅವ್ರಿಗೆ ಚಿಕಿತ್ಸೆ ಸಿಗಬೇಕು, ಇಲ್ಲಿ ಎಲ್ಲ ಸೌಲಭ್ಯಗಳಿದ್ರೂ ಕೂಡ ಇಲ್ಲಿ ಆ ಒಂದು ಯಶಸ್ವಿಯಾಗಿ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ನಮ್ಗೆ ಅನಿಸಿದೆ. ಅದಕ್ಕೆ ನಾವು ಅವ್ರಿಗೆಲ್ಲ ವಾರ್ನಿಂಗ್ ಕೊಟ್ಟಿದ್ದೀನಿ. ಇಲ್ಲಿ ಏನು ಹೆರಿಗೆಗಳ ಪ್ರಮಾಣ ಇದೆ ಭಾಳ ಕಮ್ಮಿ ಇದೆ. ಇಲ್ಲಿ ಪ್ರಸೂತಿ ತಜ್ಞರಿದ್ದಾರೆ, ಮಕ್ಕಳ ತಜ್ಞರಿದ್ದಾರೆ, ಅನೆಸ್ಥೆಸಿಸ್ಟ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರೂ ಇದ್ದು ಕೂಡ ಹೆರಿಗೆಗಳಾಗದೆ ಹೋದರೆ ಖಂಡಿತ ಅದು ಸರಿಯಲ್ಲ. ಮತ್ತು ರಾತ್ರಿ ಹೊತ್ತು ಡಾಕ್ಟರ್ಗಳು ಸರಿಯಾಗಿ ಇಲ್ಲಿ ಇರೋದಿಲ್ಲ, ಅದನ್ನು ಹೇಳಿದ್ದಾರೆ. ಅದರಿಂದ ನಾನು ಕಡ ಒಂದು ಖಂಡಿತವಾಗಿ ಹೇಳಿದ್ದೀನಿ ಅವ್ರಿಗೆ, ಇದೆಲ್ಲ ಸರಿಪಡಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಇದೇ ಥರ ನೀವು ಮೇಂಟೈನ್ ಮಾಡಿದ್ರೆ ನಾವು ಬೇರೆ ಥರ ಕ್ರಮ ತಗೊಳ್ಬೇಕಾಗ್ತದೆ. ಮುಂದಿನ ಎರಡು ತಿಂಗಳಲ್ಲಿ ನನಗೆ ರಿಪೋರ್ಟ್ ಕೊಡುವ ಡಿ ಎಚ್ ಒಗೂ ಹೇಳಿದ್ದೀನಿ. ಹೋಗಿ ಬರೋ ಒಂದು ಒಂದು ತಿಂಗಳು ನೋಡಿ ನನಗೊಂದು ವರದಿ ಕೊಡಿ, ಎಷ್ಟು ಪ್ರಮಾಣದಲ್ಲಿ I P D inpatient ಇದ್ದಾರೆ, ಎಷ್ಟು ಔಟ್ ಪೇಷಂಟ್ ಇದ್ದಾರೆ, ಎಷ್ಟು ಚಿಕಿತ್ಸೆಗಳು ಕೊಡ್ತಾ ಇದ್ದಾರೆ, ಎಷ್ಟು ಹೆರಿಗೆ ಆಗ್ತಾ ಇದೆ, ಅದೆಲ್ಲ ನಮ್ಮ ಗಮನಕ್ಕೆ ತರಬೇಕು ಅಂತ ಹೇಳಿದ್ದೀನಿ. ಶಾಸಕರು ನಾವಿಬ್ಬರು ನೋಡಿದ್ದೀವಿ, ಇದನ್ನ ಸರಿಪಡಿಸ್ತಕ್ಕಂಥದ್ದಕ್ಕೆ ಖಂಡಿತ ಕ್ರಮ ತಗೊಳ್ತೀವಿ.
ಸರ್, ಈಗ ರಾಷ್ಟ್ರೀಯ
ಆಸ್ಪತ್ರೆ ಚೆನ್ನಾಗಿದೆ, ಆಸ್ಪತ್ರೆಗಳಲ್ಲಿ ಸಮಸ್ಯೆ ಏನಿಲ್ಲ.
ಮೇಲಧಿಕಾರಿಗಳು ರಾಮನಗರ ಮಾಗಡಿ ಬರೋದ್ರಿಂದ ಈ ಹಾಸ್ಪಿಟಲ್ಗೆ ನಾನು.
ಇರ್ತದೆ ಸ್ವಲ್ಪ ಆ ಗೊಂದಲ ಇರ್ಬೋದು. ಯಾಕಂತ ಹೇಳಿದ್ರೆ ಇದು ಮಾಗಡಿಗೂ ಸೇರ್ತದೆ, ನೆಲಮಂಗಲ ಕ್ಷೇತ್ರ ಕ್ಷೇತ್ರ ಮಾಗಡಿ ತಾಲೂಕಾ ಇದೆಲ್ಲ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಒಂದೊಂದ್ಸಲ ಆಡಳಿತಾತ್ಮಕವಾಗಿ ಸ್ವಲ್ಪ ಕನ್ಫ್ಯೂಷನ್ ಇರ್ಬೋದು. ಆದ್ರೆ ಅದೇನೇ ಇರಲಿ, ನಮ್ಮ ಆರೋಗ್ಯ ಸೇವೆಗಳಿಗೆ ಅದು ಯಾವುದು ಅಡ್ಡ ಬ- ಬರೋಂಗಿಲ್ಲ. ನಮ್ಮ ಸಿಬ್ಬಂದಿ, ನಮ್ಮ ಡಾಕ್ಟರ್ಸು, ನಮ್ಮ ಡಿ ಎಚ್ ಒ ಎಲ್ಲ ಸರಿ ಸರಿ ಮಾಡಿಸ್ಕೋಬೇಕಾಗಿದೆ. ಅವ್ರಿಗೆ ಹೇಳಿದ್ದೀನಿ, ಸರಿಪಡಿಸದೆ ಹೋದ್ರೆ ನಾವು ಬೇರೆ ತರ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದೀನಿ.
ಸರ್ ಈಗ ರಾಷ್ಟ್ರೀಯ ಹೆದ್ದಾರಿ ಇದೆ ಸರ್, ಶವಗಾರ ಸಮಸ್ಯೆ ಇದೆ ಸರ್.
ಸರ್ ಮಾರ್ಚರಿ ಸರ್ ಮಾರ್ಚರಿ ಇಲ್ವಲ್ಲಿ ಸರ್ ಇಲ್ಲಿ?
ಮಾರ್ಚರಿ ಕೂಡ ಮಾಡಿಸೋದಕ್ಕೆ ಇಲ್ಲಿ ಕೇಳಿದ್ದಾರೆ, ನಾವು ನಮ್ಮ ಡಿ ಎಚ್ ಒಗೆ ಹೇಳಿದ್ದೀನಿ, ಅದು ನಮ್ಮ ಶಾಸಕರು ಕೂಡ ಹೇಳಿದ್ದಾರೆ.
ನಾನು ಕೇಳಿದ್ದೀನಿ.
ಆದ್ರಿಂದ ಮಾರ್ಚರಿ ಅದನ್ನ ಮಾಡೋದಕ್ಕೆ ಅದು ಅನುದಾನವನ್ನ ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಮಾಗಡಿ ಸರ್ಕಾರಿ ಆಸ್ಪತ್ರೆ ಸರ್, ಮಾಗಡಿ ಸರ್ಕಾರಿ ಆಸ್ಪತ್ರೆ ಸರ್ ಈಗ ಮೇಲ್ದರ್ಜೆಗೆ ಇದು ಮಾಡಿದ್ರಿ.
ಮಾರ್ಚಿ ಹೊಸ ಮಾರ್ಚರಿ ಕಟ್ಸೋದಕ್ಕೂ ಕೂಡ ಮಾಡಿಸ್ಕೊಡ್ತೀವಿ. ನೋಡಿ, ಈಗ ನೆಲಮಂಗಲ ಕ್ಷೇತ್ರಕ್ಕೆ ಬಂದಿರೋದು ಮಾಗಡಿಗೆ ನಾನು ಆಗಲೇ ಮೊನ್ನೆ ಎರಡು ಸಲ ಬಂದೋಗಿದ್ದೀನಿ. ಈ ಸಲ ಆಯುರ್ವೇದದಲ್ಲಿ ಮಾಗಡಿಗೆ ಹೊಸ ತಾಲೂಕು ಆಸ್ಪತ್ರೆ ಕೊಡ್ತೀವಿ ಅಂತ ಘೋಷಣೆ ಆಗಿದೆ. ಅದರಲ್ಲಿ ಈಗ ಬಹುಶಃ ಇನ್ನೊಂದು ಮೂರ್ನಾಲ್ಕು ಒಂದು ಐದಾರು ತಿಂಗಳಲ್ಲಿ ನಾವು ಗುದ್ಲಿ ಪೂಜೆ ಮಾಡಿ ಶುರು ಮಾಡ್ತೀವಿ. ಬರುವ ತಿಂಗಳು ನಾವು ನೆಲಮಂಗಲದಲ್ಲಿ ನೂರು ಬೆಡ್ಡಿನ ಹೊಸ ತಾಲೂಕು ಆಸ್ಪತ್ರೆಯನ್ನ ಗುದ್ಲಿ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನ ಇಲ್ಲಿ ನಾವು ಮಾಡ್ತೀವಿ.
ಸರ್, ಸಿಬ್ಬಂದಿಗಳ ಬಗ್ಗೆ ಮಾತಾಡ್ಬೇಕು ಸರ್.
ಆಯ್ತಾ?
ಸಿಬ್ಬಂದಿ ಕೊರತೆ ಇದೆ ಅಂತ ಸರ್ ಇಲ್ಲಿ.
ನೋಡಿ, ಇಲ್ಲಿ ಏನ್ ಕೊರತೆ ಇಲ್ಲ, ಸಿಬ್ಬಂದಿ ಕೊರತೆ ಇಲ್ಲ.
ಮಾಗಡಿ.
ಸರ್, ಇಲ್ಲ ಸರ್, ಇಬ್ಬರೇ ಇದಾರೆ ಸರ್ ಡಾಕ್ಟರ್.
ಇರೋ ಸಿಬ್ಬಂದಿಗೆ ಕೆಲಸ ಇಲ್ಲ ಇಲ್ಲಿ,
ಸಿಬ್ಬಂದಿ ಇರೋ ಸಿಬ್ಬಂದಿನೇ ಸರಿಯಾಗಿ ಕೆಲಸ ಮಾಡ್ತಾ ನಾವು ಹೇಳ್ತಾ ಇರೋದು. ಅವರು ಅವ್ರು ಸರಿಯಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನ ಅದನ್ನ ನಾವು ಸರಿಪಡಿಸ್ಕೋಬೇಕು.
ಕೆಲಸ ಇಲ್ಲ.
ಅದನ್ನ ನಾವು ಹೇಳಿದ್ವಿ ಮಾಡೋದಕ್ಕೆ.
Okay, thank you sir.
ತುಂಬಾ ಕಮ್ಮಿ ಆಯ್ತು.
ಚರ್ಚ್ ಹೇಳ್ದಲ್ಲ.
ಹೌದು,
ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಚೆನ್ನಾಗಿ ಅಲ್ಲಿ ಹೋದ್ರೆ ಹೆರಿಗೆ ಜಾಸ್ತಿ ಆಗೋದು.
ಹಾ, ನೀವು ಫುಲ್ ಮಾಡ್ಬೇಕಲ್ಲಮ್ಮ. ಹಾ, ಇಷ್ಟು ಕಮ್ಮಿ ಆಗ್ಬಿಟ್ರೆ ಹೇಗೆ?
ಸರ್, ಇಲ್ಲಿ ನೈಟ್ ಡಾಕ್ಟರ್ ತುಂಬಾ ಪ್ರಾಬ್ಲಮ್ ಸರ್. ನೈಟ್ ಡಾಕ್ಟರ್ ಕೂಡ ಇರಲ್ಲ ಸರ್.
ನೈಟ್ ಡಾಕ್ಟರ್ ಯಾರು ಇರ್ಬೇಕಪ್ಪ ರಾತ್ರಿ? ಯಾಕಮ್ಮ ಒಂದೇ ಇಲ್ಲಿ ಅಷ್ಟು ಕೆಲಸ ಇಲ್ಲ, ಅದ್ರ ಮೇಲೆ ನೀವು ರಾತ್ರಿ ಹೊತ್ತು ಮಾಡದೆ ಹೋದ್ರೆ ಹೇಗೆ ಮತ್ತೆ? ಯಾರು ಒಬ್ರು ಇರ್ಬೇಕಲ್ಲ.
ಮೇನ್ ಕಂಪ್ಲೇಂಟ್ ನಮ್ದು ಅದೇ ಸರ್, ನೈಟ್ ನೈಟ್ ಡಾಕ್ಟರ್ ಇಲ್ಲ, ನರ್ಸು ಮತ್ತೆ
ಹಾಂ,
ಮಾತಾಡ್ತಾರೆ ತಡಿಯಪ್ಪ, ನೀವ್ ಯಾಕೆ ಮಾತಾಡ್ತೀರಾ?
ನೈಟಲ್ಲಿ ಯಾರೋ ಒಂದು ಡಾಕ್ಟ್ರು ಒಂದು ನರ್ಸ್ ಇರಬೇಕಲ್ಲ.
We have put on rotation and I'll be following it up.
ಹಾಂ, ಅದೇ ರೊಟೇಷನ್ ಇರಬೇಕು, ಬಟ್ ಮಾಡ್ತಾ ಇಲ್ಲ ಅಲ್ಲ.
ಈ ಮಂತ್ ಇಲ್ಲ, ಮಾಡಿ ಸರ್, ಮಾಡಿ. ಈ ಒಂದು ವಾರ ಮಾಡ್ಕೊಂಡೆ.
ಏ ಇಲ್ಲ ಇಲ್ಲ, ಈ ಒಂದು ವಾರದಿಂದ
ಸುಮ್ಮನೆ ಈಗ ನಾವು ನಾವು ಬರ್ತಾ ಇದೀವಿ ಅಂತ ಹೇಳಿದ ತಕ್ಷಣ ನೀವೇನೋ ನಮ್ಮ ಕತೆ ಹೇಳ್ಬೇಡ್ರಿ, ಒಂದು ವಾರದಿಂದ ಮಾಡ್ತಾ ಇದೀವಿ ಅಂತ ಸುಮ್ಮನೆ ಹಂಗೆಲ್ಲ ಹೇಳಕ್ ಹೋಗ್ಬಾರ್ದು.
ಇಲ್ಲ ಸರ್.
ನಾನು ಎಮ್ ಎಲ್ ಎ ಆಗಿದ್ದಾಗಿಂದನೂ ಕಂಪ್ಲೇಂಟ್ ಐತೆ ಸರ್.
ಹಾಂ ಹಾಂ,
ಏನೋ ಪ್ರಾಬ್ಲಮ್.
ಎಷ್ಟಿದೆ ಇಲ್ಲಿ ಒ ಪಿ ಡಿ ಎಷ್ಟಿದೆ? Two hundred. I P D fifty. ಎಲ್ಲಿದೆ ನಿಮ್ಮದು ವಾರ್ಡು? ಒಂದು ವಾರ್ಡ್ ನೋಡ್ಕೊಂಡು ಹಂಗೆ ಹೋಗೋಣ. ಎಲ್ಲಿ ಯಾವ ಎಲ್ಲಿರೋದು ನೀವು? ಊರು ಯಾವಾಗ ಡೇಟ್ ಯಾವಾಗ ಕೊಟ್ಟಿದ್ದಾರೆ? ಆರು ತಿಂಗಳ ಇಲ್ಲ, ಈಗ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ
ಸರ್ ಸರ್ ಆ ಕಡೆ.
ಡಾಕ್ಟ್ರು. ಹಾಂ, ಫುಲ್ ಫ್ಲೆಜ್ಡ್ ಆಗಿದೆ. ಎಷ್ಟು ಹೆರಿಗೆಗಳು ಮಾಡ್ತಾರೆ ಇಲ್ಲಿ?
ಹೆರಿಗೆ ಸ್ವಲ್ಪ ಕಮ್ಮಿ ಇದೆ ಸರ್.
ಹಾಂ
Quite long days, ಐದರಿಂದ ಹತ್ತು ಹೆರಿಗೆ ಆಗುತ್ತೆ. ಬಟ್ ಈಗ ಅಡ್ಜಸೆಂಟ್ ಅಲ್ಲಿ ಒಂದು
ಹಾಂ
ಚರ್ಚ್ನಲ್ಲಿ ಜಾಸ್ತಿ ಜನ dependent.
they do almost eighty deliveries per month. Quite long years.
ತುಂಬ ವರ್ಷಗಳಿಂದ ಇದೆ ಸರ್, ಹೊರಗಡೆಯಿಂದನೂ ಬರ್ತಾರೆ ಸರ್.
ಇವರು ಇಲ್ಲಿ ಇಲ್ಲಿ ಎಮ್ ಇಲ್ಲಿ ಅಡ್ಮಿನಿಸ್ಟ್ರೇಟರ್.
ಹಾಂ, ನೀವಮ್ಮ ಗೈನಕಾಲಜಿಸ್ಟ್. ಮತ್ತೆ ಇನ್ಯಾರು ಇನ್ಯಾರಿದ್ದಾರೆ?
ಡೆಂಟಿಸ್ಟ್ ಇದೆ.
ಎಷ್ಟು ಹೆರಿಗೆಗಳು?
ಗಲಾಟೆ ಮಾಡಬೇಡಿ, ಗಲಾಟೆ ಮಾಡಬೇಡಿ.
Eight to ten.
ಮಸ್ತ್ ಬಂದಿದ್ದೀವಿ ಅಂತಾನೆ.
ಆಫೀಸ್ ಆ ಕಡೆ ಇದೆ, ಬನ್ನಿ ಒಂದು ಐದು ನಿಮಿಷ ಮುಗಿಸ್ಕೊಡೋಣ. ಇದಮ್ಮ ಎಲ್ಲ ಆಶಾ ಕಾರ್ಯಕರ್ತರದು.
ಏನು ನಿಮಿಷ.
ಹಾಂ, ಬಾರ ಬಾರ ಬಾರ.